2 ವೀಕ್ಸಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ರೀಸನ್ ಏನಂತ ಹೇಳ್ತೀನಿ.
Welcome back to my YouTube channel. ನಾನು ನಿಮ್ಮ ಮಮತಾ ಮದೇಶ್. ತುಂಬ ದಿನದ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. AC ಗಾಡೀಲಿ ಕೂತಿದ್ದೀವಿ. ಅಲ್ಲೋದ್ಮೇಲೆ ದೇವಸ್ಥಾನಕ್ಕೆ ತೋರಿಸ್ತೀನಿ. ನನ್ನ ಮಗ ಚಿಕ್ಕವ್ರನ್ನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ನಾನು, ನನ್ನ ಮಗಳು, ನಮ್ಮ ಮನೆಯವರು.
2 ವೀಕಿಂದ ಯಾಕೆ ವೀಡಿಯೋ ಮಾಡಿರಲಿಲ್ಲ ಅಂದರೆ, ನನಗೂ ನನ್ನ ಹಸ್ಬೆಂಡ್ಗೂ ಸಣ್ಣ ಪುಟ್ಟ ಕ್ಲ್ಯಾಶ್ಗಳಾಗ್ತಿತ್ತು. ಸೊ ಅದಕ್ಕೆ ನಾನು ಆ ಬೇಜಾರಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನೋ ಪರ್ಸ್ನಲಿ ಪ್ರಾಬ್ಲಮ್ ಇತ್ತು. ಸೊ ಏನಂತ ನನಗೆ ಟೈಮ್ ಬಂದಾಗ ನಾನು ಹೇಳ್ತೀನಿ. ಬರೀ ಕಿತ್ತಾಡೋದು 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 ಇದೇ ಆಗ್ತಿತ್ತು. ಮನಸ್ಸಿಗೆ ಖುಷಿ ಇರಲಿಲ್ಲ, ಬೇಜಾರಾಗ್ತಿತ್ತು. ಅದಕ್ಕೆ ಎಲ್ಲ ಖುಷಿಯಾಗಿ ಇದ್ದ ಮೇಲೆ ನಾವು ಬೆಟ್ಟಕ್ಕೆ ಹೋಗೋಣ ಅಂತ ತೀರ್ಮಾನ.
ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಬಿಸಿಲು ಮತ್ತು ಏನೋ ಇಲ್ಲಿ ಗಾಡಿಗೆ ಡಿಕ್ಕಿಯಾಗಿ ಕ್ಲ್ಯಾಶ್ ಬೇರೆ ನಡೀತಾ ಇತ್ತು.
ಚಾಮುಂಡಿ ಬೆಟ್ಟಕ್ಕೆ ಬಂದರೆ ನಿಮಗೆಲ್ರಿಗೂ ಗೊತ್ತೇ ಇರುತ್ತೆ ಮೈಸೂರು ಮಹಿಷಾಸುರ ಹೆಂಗಿರ್ತಾನೆ ಅಂತ. ಫಸ್ಟು ಸಿಗೋದೇ ಮಹಿಷಾಸುರ. ಹಾಗೆ ನಾವು ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ. ಈಗ ಎಂಟ್ರೆನ್ಸಲ್ಲಿದ್ದೀವಿ ನೋಡಿ. ರೋಡ್ ಸೈಡಲ್ಲಿ ಕಾಲು ಸುಡುತ್ತೆ, ಡಾಂಬರ್ ರಸ್ತೆ ಕಾಯ್ದಿರುತ್ತೆ, ಕಾಲಿಡೋದಕ್ಕಾಗಲ್ಲ ಅಂತ ರೋಡ್ ಸೈಡಲ್ಲಿ ಮ್ಯಾಟ್ ವ್ಯವಸ್ಥೆ ಮಾಡಿದರು ರೋಡಲ್ಲಿ ಹೋಗೋರಿಗೆ. ಈಗ ಪೂಜೆ ಸಾಮಾನು ತೊಗೊಂಡು ಪೂಜೆಗೆ ಹೋಗ್ತಾ ಇದ್ರು.
ಪೂಜೆಗೆ ಹೋಗ್ತಾ ಇದ್ದೀವಿ. ಪೂಜೆ ಸಾಮಾನು ತಗೊಂಡಿದ್ದೀನಿ. ರಶ್ಶು ಸಖತ್ತು. ಪೂಜೆ ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ, ಅದಕ್ಕೆ ಔಟ್ ಸೈಡಿಂದಲೇ ಪೂಜೆ ಮಾಡ್ಕೊತೀವಿ.
ಆಚೆಲಿ ನಿಂತ್ಕೊಂಡು ಪೂಜೆ ಮಾಡೋದಕ್ಕೂ ಜನ ಸಿಕ್ಕಾಪಟ್ಟೆ ರಶು. ಎಲ್ಲಿ ನೋಡಿದ್ರು ಜನ. ಮತ್ತು ಸ್ಪೆಷಲ್ ದರ್ಶನಕ್ಕೆ ಹೋಗೋರು ರಶ್ಶು, ಆರ್ಡಿನರಿ ನಿಂತಿರೋರು ರಶ್ಶು. ಅದಕ್ಕೆ ಔಟ್ ಸೈಡಲ್ಲೇ ಮಾಡಿಕೊಂಡು ಹಂಗೂ ರಶಲ್ಲೇ ನುಗ್ಗಿ ಅದಕ್ಕೂ ಜನ ಬಿಡ್ತಾನೆ ಇರಲಿಲ್ಲ. ನೋಡಿ ಎಷ್ಟು ಜನ ಪೂಜೆ ಅಲ್ಲಲ್ಲೇ ಮಾಡ್ಕೊಂಡಿದ್ದಾರೆ ಅಂತ. ನಮಗಂತೂ ಆ ರಿಸ್ಕಲ್ಲಿ ನೂಕು ನುಗ್ಗಲಲ್ಲಿ ಹೋಗಿ ನನ್ನ ಮಗಳ ಜೊತೆ ದೇವ್ರ ಪೂಜೆ ಮಾಡ್ಕೊಂಬರೋಷ್ಟರಲ್ಲಿ ನಮಗೆ ಮನೆಗೆ ಬರೋಷ್ಟರಲ್ಲಿ ಸ್ಟ್ರೈನೇ ಆಗೋಗಿತ್ತು. ನೋಡಿ ಪೂಜೆ ಮಾಡ್ತಾಯಿದ್ದೀನಿ ನಾನು ಹಂಗೂ. ಏನೇ ಆಗಲಿ ಫ್ರೆಂಡ್ಸ್, ಎಷ್ಟೇ ಬೇಜಾರಿದ್ರೂ ಒಂದು ಟೈಮ್ ದೇವಸ್ಥಾನಕ್ಕೆ ಬಂದೋದ್ರೆ ಮನಸ್ಸಿಗೆ ಎಷ್ಟೋ ಖುಷಿ ಅನಿಸುತ್ತಲ್ವ. ಹಾಗೆ ದೇವ್ರಿಗೆ ಎಷ್ಟು ನಂಬ್ತೀವೋ ಸಣ್ಣ ಮಕ್ಕಳು ಕೂಡ ಅಷ್ಟೇ ದೇವ್ರಿಗೆ ಸಮಾನ ಅಂತ ಹೇಳ್ತಾರೆ. ದೇವರು ನಾವೆಷ್ಟೇ ಕಿತ್ತಾಡ್ಕೊಂಡ್ರು ಮನೇಲಿ ಪುಟಾಣಿ ಮಕ್ಳುಗಳಿದ್ರು ಅಷ್ಟೇ ಅಷ್ಟೇ ಮನಸ್ಸಿಗೆ ಬೇಜಾರು ಕಳೆದು ಬಿಡ್ತಾರೆ. ಯಾಕಂತಂದರೆ ಎಷ್ಟೇ ಗಂಡ ಹೆಂಡ್ತಿ ಕಿತ್ತಾಡ್ಕೊಂಡ್ರು ಆ ಮಕ್ಕಳು ಮುಖ ನೋಡಿದ್ರೆ ಸಾಕು, ನಮ್ಗೆ ಎಷ್ಟೇ ಬೇಜಾರಿದ್ರು ಕ್ಲಿಯರ್ ಆಗಿಬಿಡುತ್ತೆ. ಯಾಕಂದರೆ ಅವ್ರ ಆಟ ನಗು ಮಾಡೋ ತೀಟೆಯಿಂದ ಮನಸ್ಸಿಗೆ ಹಿತ ಅನಿಸುತ್ತೆ. ಹಾಗೆ ದೇವರು ಕೂಡ ಎಲ್ಲ ಒಂದೇ, ಐದು ಬೆರಳು ಒಂದೇ ಸಮ ಇರಲ್ಲ ಅಂತ ಹೇಳ್ತಾರೆ ಅಲ್ವಾ. ಹಾಗೆ ಮನುಷ್ಯನ ಜೀವನದಲ್ಲೂ ಎಲ್ಲ ಒಂದೇ ಸಮ ಇರಲ್ಲ ಅಲ್ವಾ ಫ್ರೆಂಡ್ಸ್. ನಿಜನ ಸುಳ್ಳ ನೀವೇ ಕಾಮೆಂಟ್ ಮಾಡಿ ತಿಳಿಸಿ ನನಗೆ.
ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಪೂಜೆ ಮುಗಿಸಿದ್ದಾಯಿತು. ಈಗ ನಮ್ಮ ಮನೆಯವರು ಪೂಜೆ ಮಾಡ್ಕೊತಿದ್ರು. ಆದರೆ ಏನಪ್ಪ ಅಂತಂದರೆ ಒಳಗಡೆಗೆ ಹೋಗೋಕ್ಕಾಗಲಿಲ್ಲ ಅನ್ನೋದೊಂದು ಬೇಜಾರು. ದೇವ್ರ ದರ್ಶನಕ್ಕೆ ಅಂತಲೇ ಬಂದ್ವಿ, ಬಟ್ ದೇವ್ರು ನೋಡೋದಕ್ಕೆ ಅವಕಾಶ ಸಿಗಲಿಲ್ವಲ್ಲ ಅಂತ ಒಂದು ಕಡೆ ಬೇಜಾರು. ಹೊರಗಡೆಯಿಂದನೂ ದೇವರು ಮನಸ್ಸಲ್ಲಿ ನೆನೆಸ್ಕೊಂಡ್ರೆ ಇದ್ದೇ ಇರ್ತಾನೆ ಅಂತ ನಾವು ಔಟ್ಸೈಡಲ್ಲೇ ಮಾಡಿಕೊಂಡು ಫ್ರೆಂಡ್ಸ್. ಎಷ್ಟು ಜನ ಅಂತಂದರೆ ಸಖತ್ತು ಜನ, ನೋಡೋದಕ್ಕಾಗಲಿ ಹೇಳೋದಕ್ಕಾಗಲಿ ಅಷ್ಟು ಅಸಾಧ್ಯ. ಅಷ್ಟು ಬಿಸಿಲಲ್ಲೂ ಅಷ್ಟು ಜನ ಬರ್ತಾರೆ ಅಂದರೆ ಗ್ರೇಟ್.
ಮಾಡ್ದೋ ಈಗ ಬಿಸಿಲಲ್ವ, ಅದಕ್ಕೆ ಜ್ಯೂಸು ಏನಾದ್ರು ಕುಡಿಯೋಣ ಅಂತ ಈಗ ದೇವಸ್ಥಾನದ ಪಕ್ಕದಲ್ಲಿ ಬಂದಿದ್ದೀವಿ ನೋಡಿ. ನಮ್ಮ ಮನೆಯವ್ರು ಅಲ್ಲಿ ಹೋಗ್ತಾ ಇದ್ದಾರೆ. ನನ್ನ ಮಗ ಪಾನಿಪುರಿ ಫೇವರು, ಪಾನಿಪುರಿ ಕೇಳ್ತಾ ಇದ್ದಾನೆ, ನೋಡೋಣ ಸಿಕ್ಕಿದ್ರೆ ಕೊಡಿಸ್ತೀವಿ, ಇಲ್ಲ ಅಂತಂದರೆ ಜ್ಯೂಸು. ಇವತ್ತು ಟೈಮ್ ಸ್ಪೆಂಡ್ ಮಾಡಾಯ್ತು, ಈಗ ಮನೆಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಫೈನಲ್ ಆಗಿ ಪಾನಿಪುರಿ ತಿನ್ನೋದಕ್ಕೆ ಬಂದಿದ್ದೀವಿ.
ಪಾನಿಪುರಿ ತಿಂದು ಬಸ್ ಹತ್ತಿ ಹೋಗ್ಬೇಕಾದ್ರೆ ಅಲ್ಲೂ ರಶ್ಶು, ಸೀಟ್ಗೋಸ್ಕರ ಜನ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ, ಅಷ್ಟು ಕಿತ್ತಾಡ್ತಾರೆ. ಮತ್ತು ಅದೆಲ್ಲ ಮುಗಿಸ್ಕೊಂಡು ನಾವು ಮೈಸೂರು ಮಾರ್ಕೆಟಿಗೆ ಬಂದು ಸ್ವಲ್ಪ ದೇವ್ರಿಗೆ ಹೂವು ತಗೋಬೇಕಾಗಿತ್ತು ಅಂತ ಹೂವು ಸಖತ್ತು ಡಿಮ್ಯಾಂಡ್ ಇತ್ತು.
ಟೆಂಪಲಿಂದ ಬಂದು ಸ್ವಲ್ಪ ಹೊತ್ತು ಮಲಗಿದ್ದು ರೆಸ್ಟ್ ಮಾಡಿ ಎದ್ದು ಈಗ ಮನೇಲಿ ದೇವ್ರ ದೀಪ ಹಚ್ಚಿ ಅಡುಗೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ರಸಮು ರೈಸು ಮಾಡ್ಕೊತೀನಿ. ಫುಲ್ ಸ್ಟ್ರೈನ್ ಆದಂಗೆ ಆಗಿಬಿಟ್ಟಿದೆ ಬಿಸಿಲಿಗೂ ಅದಕ್ಕೂ. ನನ್ನ ಮಗಳನ್ನ ನಾನೇ ಎತ್ಕೋಬೇಕು, ಅವ್ರ ಅಪ್ಪನ ಹತ್ರ ಹೋಗೋದಿಲ್ಲ. ಜಾಸ್ತಿ ಹೋದ್ರೂ ಒಂದು 10 ನಿಮಿಷ 15 ನಿಮಿಷ ಇರೋದೇ ಹೆಚ್ಚು. ತಿರ್ಗಾ ವಾಪಸ್ ನನ್ನ ಹತ್ರನೇ ಬರ್ತಾಳೆ. ನಾನೇ ಅವಳನ್ನ ಕ್ಯಾರಿ ಮಾಡಬೇಕು, ರಟ್ಟೆ ನೋವು ಬರುತ್ತೆ, ಏನು ಮಾಡೋದಕ್ಕಾಗಲ್ಲ. ಈಗ ಪೂಜೆನೂ ಆಯಿತು. ಈಗ ನನ್ನ ಮಗನ ಬೇಗ ಮಲ್ಕೊಂಡ್ಬಿಡ್ತಾನೆ ಇವತ್ತು, ಅವನಿಗೂ ಕಾಲು ನೋವು ಅಂತಿದ್ದ. ಈಗ ಅದಕ್ಕೆ ರೈಸ್ ಕಿಡಬೇಕು. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ಕೊಂಡು ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರೆಯೋಕ್ಕೆ ಹೋಗಬೇಡಿ ಪ್ಲೀಸ್. ನಿಮ್ಮಿಂದ ನಮಗೊಂದು ಸಪೋರ್ಟ್ ಅಂತಂದರೆ ನೀವು ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ನ ನೋಡಿ ಬೆಳೆಸ್ಬೇಕು. ಮತ್ತು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Take care, bye, good night.